ತೇರ ಹತ್ತಿದರ ತಿಳಿಯದಂತ ತೀರ ಹತ್ತಬೇಕ್ಲೇ ಸುಳೆ ತಮ್ಮ ಅಂತ ಹೇಳಿದ ಶ್ರೀ ಸದ್ಗುರು ಸಿದ್ದಪ್ಪ ಜನವರ ಜಾತ್ರಾ ಮಹೋತ್ಸವ ತೇರು ಎಳೆದವರ ಮುಖಾಂತರ ಹುಬ್ಬಳ್ಳಿಯ ಕೇಶವಪುರ್ ಗೋಪನಕೊಪ್ಪ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಬನ್ನಿ ಈ ತೇರಿನ ಮನೋಹರ ಮನಮೋಹಕ ದೃಶ್ಯಗಳನ್ನು ನೋಡೋಣ.
ಹರ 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 ಮಹಾದೇವ್.
ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಸಿದ್ದಪ್ಪಜ್ಜನ ಪ್ರತೀತಿ ಇದೆ. ಮನಸ್ಸಿನಿಂದ ಏನ್ ಸಿದ್ದಪ್ಪಜ್ಜ ಕೇಳ್ಕೊಂತಾರೋ ಅದು ಯಾವತ್ತಾದ್ರೂ ಯಶಸ್ವಿ ಆಗ್ತದೆ ಅನ್ನೋಂತ ಒಂದು ಭಾವನೆ ಇದ್ದು, ಸತತವಾಗಿ ಐದು ದಿನಗಳ ಕಾಲ ವಿಶೇಷವಾದ ಆಚರಣೆಯನ್ನು ನಮ್ಮ ಗೋಪನಕೊಪ್ಪದಲ್ಲಿ ಮಾಡಲಾಗ್ತದೆ. ಅನ್ನ ಪ್ರಸಾದ ಇರ್ಬೋದು, ಮಹಾಪುರಾಣ ಇರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮದಿಂದ ನಮ್ಮ ಗೋಪನಕೊಪ್ಪದಲ್ಲಿ ಆ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಸಹಸ್ರಾರು ಭಕ್ತಾದಿಗಳು ಅವನ ಆಶೀರ್ವಾದ ಪಡೆದು ಪುನೀತರಾಗಿದ್ದು ವಿಶೇಷ. ಮೂರು ವರ್ಷಗಳ ಕಾಲ ವರ್ಷದಿಂದ ವರ್ಷಕ್ಕೆ ಅತಿ ಹೆಚ್ಚು ಭಕ್ತಾದಿಗಳನ್ನು ಆಕರ್ಷಿಕೊಳ್ಳುವಂತ ಶಕ್ತಿ ನಮ್ಮ ಗೋಪನಕೊಪ್ಪ ಸಿದ್ದಪ್ಪಜ್ಜನಿಗಿದೆ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ನಿಮಗೇನಾದ್ರೂ ಚಮತ್ಕಾರಗಳು ಇಲ್ಲಿ ನಮ್ಮ ಸಿದ್ದಪ್ಪಜ್ಜನವ್ರ ಕಡೆಯಿಂದ ಏನಾದ್ರು ಚಮತ್ಕಾರ ಯಾವ ಏನಾದ್ರು ಉಂಟು?
ಬಹಳಷ್ಟು ಅವ್ರನ್ನ ಹೇಳ್ತಾ ಹೋದ್ರೆ ಅದು ಇದು ಆಗೋದಿಲ್ಲ. ಯಾಕಂದ್ರೆ ಬಹಳಷ್ಟು ನಾವು ಮನಸ್ಸಿನಿಂದ ಸಿದ್ದಪ್ಪಜ್ಜನ ಏನ್ ಕೇಳ್ತೇವೋ ಅದು ಯಶಸ್ವಿ ಆಗ್ತದೆ. ಯಾಕಂದ್ರೆ ನಾವ್ ಇಲ್ಲೇ ಗೋಪನಕೊಪ್ಪ ಶಾಲೆಯಲ್ಲಿ ಕಲಿಯುವಾಗ ಸಿದ್ದಪ್ಪಜ್ಜನ ನಮಸ್ಕಾರ ಮಾಡಿ ಸಿದ್ದಪ್ಪಜ್ಜ ಇದನ್ನ ಕೊಡು ಅಂತ ಹೇಳಿದಾಗ ವಿದ್ಯಾಭ್ಯಾಸದಲ್ಲಾಗ್ಲಿ ಅಥವಾ ಅವರು ಮನೆಯಲ್ಲಿ ಎಷ್ಟೋ ಜನ ಅವ್ರ ಮನೆಯಲ್ಲಿ ಏನೇನ್ ಕೇಳ್ತಾರೋ ಅದು ಯಶಸ್ವಿಯಾಗಿದ್ದು ಬಹಳಷ್ಟು ಉದಾಹರಣೆಗಳು ಇಲ್ಲಿ ಗೋಪನಕೊಪ್ಪದಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದ್ರ ಉದಾಹರಣೆ ನಿಮ್ಗೆ ಐದನೇ ಸ್ಥಾನ ಕೂಡ ಬಂದಿದೆ P U second year ಅಲ್ಲಿ.
Yes yes P U C second year ನಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಐದನೇ ಸ್ಥಾನವನ್ನು ಸಹ ಇಡೀ ರಾಜ್ಯಕ್ಕೆ ಐದನೇ ಸ್ಥಾನ ತೆಗೆದುಕೊಂಡಿದ್ದು ಉದಾಹರಣೆ ಇದೆ. ಅದು ಆ ಸಿದ್ದಪ್ಪಜ್ಜನ ಆಶೀರ್ವಾದ ಅನ್ಬೋದು ನಾವು.
ಇದಾಗಿತ್ತು ಮಹಾದೇವನವರ ಮಾತುಗಳು. ನಮ್ಮ ಸಿದ್ದಪ್ಪಜ್ಜ ಕೈ ಹಿಡಿತನ ಬಹಳ ಚಮತ್ಕಾರವನ್ನು ಸೃಷ್ಟಿಸ್ತಂದ್ರೆ ನಮ್ಮ ಸಿದ್ದಪ್ಪನವರ ಜಾತ್ರೆ ಬಹಳ ವಿಜೃಂಭಣೆ ನಡೀತಾ ಇದ್ದಾರೆ. ಖುಷಿಯಿಂದ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
Thank you sir.
ಇವರು
ನಿಂದ ಇನ್ನೇನು ಹೆಂಡತಿ ನಿದ್ರಕ್ಕ ಬಂದು ಕೂತು ಕೇಳೋಂತದೆ ಅಂತ ಕೂತಿದ್ದ. ಯಾಕೋ ಅವನಿಗೆ ಸರಿ ಅನಿಸಲಿಲ್ಲ ಪುರಾಣ. ಹೊರಗಡೆ ಹೊರಟ ಮನೆ ಕಡೆ ದಾರಿ ಹಿಡಿದು. ಆಗ ಹೊರಗಡೆ ಒಬ್ಬ ಹಿರಿಯ, ಅವನು ಸುಮ್ಮನೆ ಕುಂದಿರಲಿಲ್ಲ.